ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಸುಳ್ಯ ತಾಲೂಕಿನ ಮುರುಳ್ಯ ಗ್ರಾಮದಲ್ಲಿ ಅಕ್ಷಯ್ ಆಳು ಅವರ ಮನೆಯಲ್ಲಿದ್ದೇನೆ. ಈ ಹಿಂದೆನೆ ಇವರ ಮನೆಯಲ್ಲಿ ಮಲೆನಾಡು ಗಿಡ್ಡ ದೇಶಿ ದಳಿಗಳ, ಆನಂತರ ಎಮ್ಮೆಗಳ ವಿಡಿಯೋಗಳು ಕೂಡ ಇವರ ಮನೆ ಮಾಡಿದ್ದೇನೆ ನಾನು. ಮಲೆನಾಡು ಗಿಡ್ಡ ದೇಶಿ ದಳಿಗಳ ಸಂರಕ್ಷಣೆ ಮತ್ತು ಸಂವರ್ಧನೆ ಮಾಡುವಂತ ವಿಚಾರವಾಗಿ ಆ ಮನವಿ ಪತ್ರವನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ನಾವು ಸಲ್ಲಿಸಿದ್ದೆವು. ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕೂಡ ಮಂಗಳೂರಿಗೆ ಬಂದಂತಹ ಸಂದರ್ಭದಲ್ಲಿ ಬ್ರಿಜೇಶ್ ಚೌಟ ಅವರು ಆ ಮಲೆನಾಡು ಗಿಡ್ಡಗಳ ಸಂರಕ್ಷಣೆ ಮತ್ತು ಸಂವರ್ಧನಾ ಮನವಿ ಪತ್ರವನ್ನು ನರೇಂದ್ರ ಮೋದಿ ಅವರಿಗೆ ಸಲ್ಲಿಸಿದ್ದಾರೆ. ಮಲೆನಾಡು ಗಿಡ್ಡ ದೇಶಿ ದನಗಳ ಗೋಪೂಜೆ ವಿಚಾರ ಸಂಕಿರಣ ಹಾಗೂ ಗವ್ಯ ಚಿಕಿತ್ಸೆ ಈ ಕಾರ್ಯಕ್ರಮವು ನಾಡಿದ್ದು ಮೇ ಇಪ್ಪತ್ತೈದನೇ ತಾರೀಕಿಗೆ ಮುರುಳ್ಯ ಅಕ್ಷಯ್ ಆಳು ಅವರ ಮನೆಯಲ್ಲಿ ನಡೀಲಿಕ್ಕಿದೆ ಸ್ನೇಹಿತರೆ. ಗೋ ಪ್ರೇಮಿಗಳು ನಮ್ಮ ಜೊತೆಗಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಅವರ ಹತ್ರ ಸಂಕ್ಷಿಪ್ತವಾಗಿ ಇವತ್ತಿನ ವಿಡಿಯೋ ಮಾಹಿತಿಯನ್ನು ಪಡ್ಕೊಳ್ಳುವ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಕಳೆದ ಸುಮಾರು ಆರು ತಿಂಗಳಿನಿಂದ ನಾವೆಲ್ಲರೂ ಒಂದು ಮಲೆನಾಡು ಗಿಡ್ಡ ಸಾಕುವವರು ಒಂದು ಸ್ನೇಹಕೂಟ ಇತ್ತು ನಮ್ಮೊಳಗೆ. ನಾವು ವಾಟ್ಸಪ್ಪಿನಲ್ಲಿ ಅದರ ಬಗ್ಗೆ ನಾವು ಅನೇಕ ಮಾಹಿತಿಗಳನ್ನು ಹಂಚಿಕೊಳ್ತಾ ಇದ್ದೆವು. ಆ ಹಂಚಿಕೊಂಡ ಮಾಹಿತಿಗಳನ್ನು ಪ್ರಚಾರ ಪಡಿಸ್ತಾ ಇದ್ದೆವು. ಒಂದಷ್ಟು ಜನರಲ್ಲಿ ಇದನ್ನು ಜಾಗೃತಿ ಮೂಡಲಿ ಅಂತ ಹೇಳುವ ಒಂದು ಬಯಕೆ ನಮಗೆಲ್ಲರಿಗೂ ಇತ್ತು. ಅದಕ್ಕೆ ಒಂದು ಪ್ರೋತ್ಸಾಹವನ್ನು ತುಂಬಿ ಅದನ್ನೊಂದು ಶಿಸ್ತುಬದ್ಧವಾದ ಒಂದು ಸಂಘಟನೆಯ ರೂಪಕ್ಕೆ ನಮ್ಮ ಅಕ್ಷಯ ಆಳ್ವರು ಅದಕ್ಕೆ ಮುತುವರ್ಜಿ ವಹಿಸಿ ಅದನ್ನು ತೆಕ್ಕೊಂಡ್ರು. ಅದೊಂದು ಸ್ಪೆಷಲ್ ಆಗಿ ಒಂದು ವಾಟ್ಸ್ಆ್ಯಪ್ ಗುಂಪು ಮಾಡಿದರು. ಆ ಗುಂಪಿನ ಮೂಲಕವಾಗಿ ಪ್ರಚಾರಕ್ಕೆ ತಂದರು. ಅದಕ್ಕೆ ಒಂದಷ್ಟು ಜನ ಸೇರಿಕೊಂಡು ಅದರ ಬಗ್ಗೆ ಮಾಹಿತಿಯನ್ನು ಹಂಚುತ್ತಾ ಇದ್ರು. ಮತ್ತೆ ಏನಾಯ್ತು ಅಂತ ಹೇಳಿದ್ರೆ, ನಮಗೆ ಈ ಬರೇ ಈ ವಾಟ್ಸಪ್ಪಿಗೆ ಇದು ಸೀಮಿತ ಆಗಬಾರದು, ಇದರಿಂದ ಮುಂದಕ್ಕೆ ಅದು ಹೋಗಬೇಕು, ಇನ್ನೊಂದಷ್ಟು ಜನರಿಗೆ ಇದರ ಮೇಲೆ ಮಲೆನಾಡು ಗಿಡ್ಡದ ಮೇಲೆ ಒಂದು ಪ್ರೀತಿ ಬರಬೇಕು ಅಂತ ಹೇಳುವ ದೃಷ್ಟಿಯಿಂದ ಮಲೆನಾಡು ಗಿಡ್ಡ ಸಂರಕ್ಷಣಾ ಮತ್ತು ಸಂವರ್ಧನಾ ಅಂತ ಹೇಳುವ ಒಂದು ಸಂಘಟನೆಯನ್ನ ಮಾಡಿ ಆ ಸಂಘಟನೆಯ ಮೂಲಕವಾಗಿ ಅದನ್ನು ಇನ್ನಷ್ಟು ಪ್ರಚಾರಕ್ಕೆ ನಾವು ತರಲಿಕ್ಕೆ ಹೊರಟೆವು. ಮತ್ತೆ ಕೇವಲ ಪ್ರಚಾರ ಮಾತ್ರ ಸಾಧ್ಯ ಇಲ್ಲ, ಅದರ ಉಪಯೋಗವನ್ನ ಜನಸಾಮಾನ್ಯರಿಗೆ ಹೇಗೆ ಮುಟ್ಟಿಸಬಹುದು ಅಂತ ಹೇಳುವ ಒಂದು ಯೋಚನೆಯಲ್ಲಿ ಮತ್ತು ಅದನ್ನು ಲಾಭದಾಯಕವಾಗಿ ಹೇಗೆ ಮಾಡಬಹುದು ಅಂತ ಹೇಳುವ ಒಂದು ಯೋಚನೆ ಬಂತು. ಆ ದೃಷ್ಟಿಯಿಂದ ನಾವು ಯಾರ್ಯಾರನ್ನು ಹಿಡಿಬಹುದು, ಯಾರ ಮೂಲಕವಾಗಿ ಇದಕ್ಕೆ ಪ್ರಚಾರ ಕೊಡಬಹುದು ಅಂತಲ್ಲಿ ಒಂದು ಯೋಚನೆ ಮಾಡ್ತಾ ನಾವು ಅದಕ್ಕೊಂದು ರೂಪುರೇಷೆಯನ್ನು ಮಾಡಿ ಅದಕ್ಕೆ ಕೆ ಎಂ ಎಫ್ನ ಮೂಲಕವಾಗಿ ನಮ್ಮ ಮಲೆನಾಡು ಗಿಡ್ಡ ಹಾಲಿಗೆ ಒಂದು ಉತ್ತಮ ಕ್ರಯ ಸಿಕ್ಕುವ ಹಾಗೆ ಒಂದು ಮನವಿ ಸಲ್ಲಿಸಬಹುದು ಅಂತ ಹೇಳಿಕೊಂಡು ಆ ನಿಟ್ಟಿನಲ್ಲಿ ಒಂದಷ್ಟು ಹೆಜ್ಜೆಯನ್ನು ಮುಂದುವರಿಸಿ ಮನವಿ ಸಲ್ಲಿಸಿ ಎಲ್ಲ ಬಂದಿದ್ದೇವೆ. ಅದೊಂದಷ್ಟು ಕಡೆಯಲ್ಲಿ ಅದು ಆಗ್ತಾ ಉಂಟು. ಇನ್ನು ಕೊಯ್ಲಾ ಫಾರ್ಮಿನಲ್ಲಿ ನಾವು ಸರ್ಕಾರದ ವತಿಯಿಂದ ಈಗಾಗಲೇ ಮಲೆನಾಡು ಗಿಡ್ಡದ ಬಗ್ಗೆ ಒಂದಷ್ಟು ಅಧ್ಯಯನ ಮತ್ತೆ ಸಂವರ್ಧನೆ ಆಗ್ತಾ ಉಂಟು. ಅಲ್ಲಿ ಒಂದು ಮುನ್ನೂರರಷ್ಟು ದನಗಳು ಮಲೆನಾಡು ಗಿಡ್ಡಗಳು ಉಂಟು. ಆ ಇರುವಂಥದ್ದು ಕೂಡ ನಮಗೆ ಅದು ಒಂದು ನಮಗೆ ಸಹ ಒಂದು ಪ್ರೋತ್ಸಾಹದಾಯಕ. ಅಲ್ಲಿಗೆ ಹೋಗಿ ಅವರೊಟ್ಟಿಗೆ ನಾವು ಏನು ಮಾಡಬಹುದು ಅಂತ ಹೇಳುವ ವಿಷಯದಲ್ಲಿ ಅಲ್ಲೊಂದಷ್ಟು ಚರ್ಚಾಗೋಷ್ಠಿಯನ್ನು ಮುಂದುವರಿಸಿದೆವು. ಅದರ ಮೂರನೇ ಹಂತವಾಗಿ ನಾವು ಈಗ ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಒಂದು ಸಣ್ಣ ಮಟ್ಟಿನ ಒಂದು ಗೋಪೂಜೆ ಅಂತ ಹೇಳಿಕೊಂಡು ಅದಕ್ಕೊಂದು ಹೆಸರು ಕೊಟ್ಟಿದ್ದೇವೆ. ಮಲೆನಾಡು ಗಿಡ್ಡ ಸಂರಕ್ಷಣೆ ಅಂತ ಹೇಳಿಕೊಂಡು ನಾವು ಆ ದೃಷ್ಟಿಯಿಂದ ಬ್ರಹ್ಮಾವರ, ಕುಂದಾಪುರ ಸೈಡ್ನಲ್ಲಿ ಸ್ವಲ್ಪ ಸಂಖ್ಯೆ ಇನ್ನೂ ಉಳ್ಕೊಂಡಿದೆ ಮಲೆನಾಡಿನಲ್ಲಿ. ಅಲ್ಲಿಂದ ತಂದು ಕೆಲವು ಜನರಿಗೆ ಬೇಕು ಅಂತ ಹೇಳಿದವರಿಗೂ ಒಂದಷ್ಟು ದನಗಳನ್ನು ಹಂಚಿ ಆ ಕೆಲಸವನ್ನು ಮಾಡಿತು.
ಇನ್ನು ಮುಂದಕ್ಕೆ ನಮ್ಮ ಸುತ್ತಮುತ್ತಲಿನಲ್ಲಿಯೇ ಇದನ್ನು ಪ್ರೋತ್ಸಾಹಗೊಳಿಸುವ ದೃಷ್ಟಿಯಿಂದ ನಾವು ಒಂದು ಗೋಪೂಜೆ ಅಂತ ಹೇಳುವ ಒಂದು ಕಾರ್ಯಕ್ರಮ ಮಾಡಿ ಅದನ್ನು ಜನರಿಗೆ ಒಂದಷ್ಟು ಹಂಚುವ ಒಂದು ಯೋಚನೆ ಉಂಟು. ಆ ಯೋಚನೆಯ ದೃಷ್ಟಿಯಿಂದ ಗೋಪೂಜೆ ಅಂತ ಹೆಸರು ಕೊಟ್ಟ ಕೂಡಲೇ ನಮಗೆ ಪೂಜೆ ಅಂತ ಹೇಳಿದ ಕೂಡಲೇ ನಮಗೆ ಶಂಖ, ಜಾಗಟೆ, ಆರತಿ, ಈ ಹೂಮಾಲೆ ಇಲ್ಲಿಗೆ ಮುಗೀತದೆ. ಆದರೆ ಇದು ನಂಬಿಕೆ ವಾಸ್ತೆ. ಆ ಪೂಜೆಯ ಮುಖಾಂತರ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದಷ್ಟು ವಿಷಯಗಳನ್ನು ಮಲೆನಾಡು ಗಿಡ್ಡದ ಯಾಕೆ ನಾವು ಸಾಕಬೇಕು, ಅದರಿಂದ ಏನು ಪ್ರಯೋಜನ ಆಗ್ತದೆ, ಅದರಿಂದ ಪ್ರಕೃತಿಗೆ ಇರಬಹುದು, ಭೂಮಿಗೆ ಇರಬಹುದು, ಮನುಷ್ಯನಿಗೆ ಇರಬಹುದು, ಇದರ ಅಸ್ತಿತ್ವದ ಉದ್ದೇಶ ಏನು, ದೇವರು ಯಾಕೆ ನಮಗೆ ಈ ಇಷ್ಟ ಒಂದು ಅದ್ಭುತವಾದ ಒಂದು ಜೀವಿಯನ್ನು ಕೊಟ್ಟಿದ್ದಾರೆ, ಈ ಎಲ್ಲ ಮಾಹಿತಿಯನ್ನು ಒಂದು ಹಂಚಿದರೆ ಆಗ ಇನ್ನಷ್ಟು ಜನರಿಗೂ ಇದನ್ನು ಸಂವರ್ಧನೆ, ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳುವ ಒಂದು ಭಾವದಿಂದ ನಾವು ಆ ಪೂಜೆಯ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದು ನಾಡ್ದು ಇದೇ ತಿಂಗಳ ಅಂದರೆ ಮೇ ಇಪ್ಪತ್ತೈದನೇ ತಾರೀಕಿನ ದಿವಸ ಶನಿವಾರ ದಿವಸ ನಮ್ಮ ಅಕ್ಷಯ ಆಳ್ವರ ಮನೆಯಲ್ಲೇ ಮಾಡುವುದು ಅಂತ ಹೇಳಿಕೊಂಡು ನಿಶ್ಚಯ ಮಾಡಿದ್ದೇವೆ. ಯಾಕೆ ಅಕ್ಷಯ ಆಳ್ವರ ಮನೆ ಆಗಬೇಕು ಅಂತ ಹೇಳಿಕೊಂಡು ಈಗಾಗಲೇ ಒಂದು ಇಪ್ಪತ್ತು ಇಪ್ಪತ್ತೈದರಷ್ಟು ದನವನ್ನು ಸಾಕಿಕೊಂಡು ಅದನ್ನು ರಕ್ಷಣೆ ಮಾಡಿಕೊಂಡು ಅದನ್ನು ಬೆಳೆಸಿಕೊಂಡು ಒಂದಷ್ಟು ಜನರಿಗೆ ಪ್ರಚಾರವನ್ನು ಮಾಡಿಕೊಂಡು ಆ ಪ್ರಚಾರದ ಮೂಲಕ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ಅವರು. ಹಾಗಾಗಿ ಜನರಿಗೆ ಬಂದವರಿಗೆ ಹೀಗೆ ಸಾಕಬಹುದು, ಹೀಗೆ ಸಾಕಲಿಕ್ಕೆ ಸಾಧ್ಯ ಅಂತ ಹೇಳುವುದನ್ನು ತೋರಿಸಲಿಕ್ಕೆ ಕೂಡ ಅದು ಆ ಜಾಗ ಪ್ರಶಸ್ತ ಅಂತ ಹೇಳೋ ದೃಷ್ಟಿಯಿಂದ ಅವರ ಮನೆಯಲ್ಲಿಯೇ ಅದನ್ನು ಮಾಡ್ತಾ ಇದ್ದೇವೆ. ಎಲ್ಲಿಯೋ ಹಾಲಿನಲ್ಲಿ ಮಾಡೋದಕ್ಕೂ ಮನೆಯಲ್ಲಿ ಮಾಡೋದಕ್ಕೂ ಅದು ವ್ಯತ್ಯಾಸ ಇದುವೇ. ಆ ದೃಷ್ಟಿಯಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಕೆಲವು ಅತಿಥಿಗಳು ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಅತಿಥಿಗಳ ಮೂಲಕವಾಗಿ ಅದು ಹತ್ತು ಜನರಿಗೆ ತಲುಪಬೇಕು. ಆ ಹತ್ತು ಜನರಿಗೆ ತಲುಪಿದ್ದು ಹತ್ತು ಮನೆಗಳಲ್ಲಿ ಬೆಳಿಬೇಕು. ಹತ್ತು ಮನೆಗಳಲ್ಲಿ ಬೆಳೆದದ್ದು ಅದು ಸಮಾಜಕ್ಕೊಂದು ಮಾದರಿಯಾಗಬೇಕು ಅಂತ ಹೇಳುವ ದೃಷ್ಟಿ. ಆ ಸಮಾಜದಲ್ಲಿ ಜಾಗೃತಿಯನ್ನು ಹುಟ್ಟಿಸುವ ಮತ್ತು ಈ ನಮ್ಮ ಮಲೆನಾಡು ಗಿಡ್ಡ ಎಂಬ ಒಂದು ಪ್ರೀತಿಯ ಅದ್ಭುತವಾದಂತಹ ಪ್ರಕೃತಿದತ್ತ ದೇವದತ್ತ ತಳಿಯನ್ನು ಉಳಿಸಿ ಬೆಳೆಸಲಿಕ್ಕೆ ಎಲ್ಲರ ಸಹಕಾರವಿದ್ದರೆ ಮಾತ್ರ ಅದು ಸಾಧ್ಯ. ಆ ಸಹಕಾರಕ್ಕೆ ಕೊಡ್ಲಿಕ್ಕೋಸ್ಕರ ನಾಡ್ತಿನ ಕಾರ್ಯಕ್ರಮಕ್ಕೆ ಮತ್ತು ವಿಷಯವನ್ನು ಕೇಳಲಿಕ್ಕೆ, ತಿಳಿಲಿಕ್ಕೆ, ಜ್ಞಾನವನ್ನು ವೃದ್ಧಿಸಿಕೊಳ್ಳಲಿಕ್ಕೆ ಇರುವಂತಹ ಆಸ್ಪದ. ಹಾಗೆ ಎಲ್ಲರೂ ಬನ್ನಿ ಅಂತ ಹೇಳಿಕೊಂಡು ನಾವು ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ನಿರಂಜನ್ ಪೋಳ್ಯ ಅಂತ. ಈಗಾಗಲೇ ವಿವರಿಸಿದ ಹಾಗೆ ನಾಳೆ ದಿನ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದರಲ್ಲಿ ಇದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಎ ಪಿ ಸದಾಶಿವ ಅವರು ವಹಿಸಿಕೊಳ್ತಾ ಇದ್ದಾರೆ. ಬಹಳಷ್ಟು ವರ್ಷಗಳಿಂದ ಗೋ ಆಧಾರಿತವಾಗಿ ಸಾವಯವ ಕೃಷಿಯನ್ನು ಮಾಡಿಕೊಂಡು ಅದನ್ನೇ ಪ್ರ ಪ್ರತಿಪಾದಿಸಿಕೊಂಡು ಮಾಡ್ತಾ ಬಂದವರು. ಹಾಗಾಗಿ ಅವರೇ ಪ್ರಶಸ್ತರು ಈ ಕಾರ್ಯಕ್ರಮದ ಅಧ್ಯಕ್ಷತೆಗೆ ಅಂತ ಹೇಳುವ ಒಂದು ದೃಷ್ಟಿಯಿಂದ ಅವರನ್ನು ಅಧ್ಯಕ್ಷತೆಗೆ ಆಹ್ವಾನಿಸಿದ್ದು ಅವರ ಸಂತೋಷದಿಂದ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅದೇ ಥರ ಕಾರ್ಯಕ್ರಮದ ಇತರ ಮುಖ್ಯ ಅತಿಥಿಗಳಾಗಿ ಮುಳಿಯ ಕೇಶವ ಪ್ರಸಾದರು ಬರ್ತಾ ಇದ್ದಾರೆ, ಸಾಜಾ ರಾಧಾಕೃಷ್ಣ ಆಳ್ವರು ಬರ್ತಾ ಇದ್ದಾರೆ, ಭಾಗೀರಥಿ ಮುರುಳ್ಯ ನಮ್ಮ ಮಾನ್ಯ ಶಾಸಕಿಯವರು ಅವರು ಬರ್ತಾ ಇದ್ದಾರೆ, ಹಾಗೆ ಅಶೋಕ ನೆಕ್ಕರಾಜೆ ಅವರು ಕೂಡ ಬರ್ತಾ ಇದ್ದಾರೆ. ಸಹಕಾರಿ ಧುರೀಣ ನಮ್ಮ ಇದೇ ಇಲ್ಲೇ ಪಕ್ಕದವರಾದ ಶ್ರೀಯುತ ಸವಣೂರು ಸೀತಾರಾಮರಯ್ಯವರು ಕೂಡ ಬರ್ತಾ ಇದ್ದಾರೆ. ಕೆ ಪಿ ರಮೇಶ್ ಈ ಮಲೆನಾಡು ಗಿಡ್ಡ ತಳಿಗಳ ಬಗ್ಗೆ ಬಹಳಷ್ಟು ಅಧ್ಯಯನ ಮಾಡಿ ಬಹಳಷ್ಟು ಅದರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರು ಡಾಕ್ಟರ್ ಕೆ ಪಿ ರಮೇಶ್ ಅವರು ಕೂಡ ಬರ್ತಾ ಇದ್ದಾರೆ. ಮಲೆನಾಡು ಗಿಡ್ಡ ತಳಿಗಳ ವೈವಿಧ್ಯತೆಗಳ ಬಗ್ಗೆ ಅವರು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಯಾವುದೆಲ್ಲ ತಳಿಗಳು ಇದ್ದಾರೆ, ಮಲೆನಾಡು ಗಿಡ್ಡದಲ್ಲಿ ಇರುವ ವೈವಿಧ್ಯತೆಗಳ ಬಗ್ಗೆ ಹೇಳಲಿಕ್ಕಿದ್ದಾರೆ. ರಾಷ್ಟ್ರೀಯ ಹೈನು ಉದ್ಯಮ ಸಂಸ್ಥೆಯ ಅಧ್ಯಕ್ಷರಾಗಿದ್ದು ಮಲೆನಾಡು ಗಿಡ್ಡ ತಳಿಯನ್ನು ಗುರುತಿಸಿ ಅದು ಈ ತರದ ಒಂದು ತಳಿ ಇದೆ, ಇದರ ವೈಶಿಷ್ಟ್ಯವನ್ನು ಕೂಡ ಒಂದು ಗುರುತಿಸಿಕೊಂಡು ಅದಕ್ಕೊಂದು ತಳಿಯ ಮಾನ್ಯತೆಯನ್ನು ದೊರಕಿಸಿಕೊಟ್ಟವರು ಡಾಕ್ಟರ್ ಕೆ ಪಿ ರಮೇಶ್ ಅವರು. ಅವರು ಮಲೆನಾಡು ಗಿಡ್ಡ ತಳಿಯಲ್ಲಿರುವಂತಹ ವೈವಿಧ್ಯತೆಗಳ ಬಗ್ಗೆ ಕೂಡ ಇಲ್ಲಿ ತಿಳಿಸ್ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ, ನಮ್ಮ ಜೊತೆ ಸೇರ್ತಾ ಇದ್ದಾರೆ. ಅದೇ ರೀತಿ ಈಶ್ವರ್ ನಂಜನಗೂಡಿನವರು ಈಶ್ವರ್ ಅಂತ ಅವರು ಬರ್ತಾ ಇದ್ದಾರೆ. ಅವರು ಪಾರಂಪರಿಕ ಗವ್ಯ ಚಿಕಿತ್ಸಕರು ಶ್ರೀಯುತ ಈಶ್ವರ್ ಅವರು ಬರ್ತಾ ಇದ್ದಾರೆ. ಅವರು ಕ್ಯಾನ್ಸರ್ ಮತ್ತಿತರ ದೊಡ್ಡ ಕಾಯಿಲೆಗಳಿಗೆ ಗವ್ಯೋತ್ಪನ್ನಗಳನ್ನು ಬಳಸಿ ಯಾವ ರೀತಿ ಔಷಧಿ ಕೊಡ್ಬೋದು ಅಂತ ಹೇಳೋದ್ರ ಬಗ್ಗೆ ಅದರ ಬಗ್ಗೆ ಬಹಳಷ್ಟು ಅಧ್ಯಯನವನ್ನು ಮಾಡಿ ಈಗಾಗಲೇ ಬಹಳಷ್ಟು ಜನರಿಗೆ ಔಷಧಿಯನ್ನು ಕೊಟ್ಟು ಅವರನ್ನು ಗುಣಮುಖರಾಗಿ ಮಾಡಿದ್ದಾರೆ. ಅವರು ಕಾರ್ಯಕ್ರಮಕ್ಕೂ ಬರ್ತಾ ಇದ್ದಾರೆ. ಅದೇ ರೀತಿ ಕಾರ್ಯಕ್ರಮದ ನಂತರ ಮಧ್ಯಾಹ್ನದ ನಂತರ ಅಗತ್ಯ ಇರುವವರಿಗೆ ಔಷಧಿ ವಿತರಣೆ ಕೂಡ ಮಾಡ್ ಮಾಡ್ತೇನೆ ಅಂತ ಹೇಳಿ ಅವರು ಸ್ವಯಂ ಪ್ರೇರಿತರಾಗಿ ಅವರೇ ಬಂದಿದ್ದಾರೆ. ಹಾಗೆ ಮಧ್ಯಾಹ್ನ ನಂತರ ಅವಶ್ಯಕತೆ ಇರುವವರಿಗೆ ಔಷಧಿ ವಿತರಣೆ ಕೂಡ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದ ಬಗ್ಗೆ ನಾವು ಗೋಪೂಜೆ ಮಾಡುವುದು ಅಂತ ಹೇಳಿ ಅಥವಾ ಅದರ ಜೊತೆಗೆ ನಾವು ಮಲೆನಾಡು ಗಿಡ್ಡ ಸಂರಕ್ಷಣೆ ಸಂವರ್ಧನೆ ಬಗ್ಗೆ ಕಾರ್ಯಕ್ರಮ ನಡೆಸುವುದು ಅಂತ ಹೇಳಿ ಮಾಡ್ತಾ ಇದ್ದ ಹಾಗೆ ಶ್ರೀಯುತ ಚೌಟರು ಒಂದು ಪುತ್ತೂರಿನ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾಗ ಅವರ ಮೂಲಕ ನಾವು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೆವು. ಅದು ಈಗಾಗಲೇ ಅವರಿಗೆ ತಲುಪಿದೆ. ಅವರು ಅದರ ಬಗ್ಗೆ ಶೀಘ್ರವೇ ಸೂಕ್ತ ಕ್ರಮ ಕೈಗೊಳ್ತೇವೆ ಅಂತ ಹೇಳುವ ಬಗ್ಗೆ ಒಂದು ನಮಗೆ ಒಂದು ಆಶ್ವಾಸನೆ ನೀಡಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತೇವೆ. ನಮ್ಮಲ್ಲಿ ಇನ್ನೊಬ್ರು ಸಂಪನ್ಮೂಲ ವ್ಯಕ್ತಿಯಾಗಿ ಶ್ರೀ ಗುರು ಅವರು ಭಾಗವಹಿಸಲಿಕ್ಕಿದ್ದಾರೆ. ತಯಾರಿಕೆಯ ಬಗ್ಗೆ ಮಾಹಿತಿ ನೀಡಲಿಕ್ಕಿದ್ದಾರೆ. ಅದೇ ರೀತಿ ಅವರು ಇಲ್ಲಿ ಗವ್ಯೋತ್ಪನ್ನಗಳ ಸ್ಟಾಲ್ ಕೂಡ ಹಾಕ್ತಾ ಹಾಕ್ತಾ ಇದ್ದಾರೆ. ಅಗತ್ಯ ಇರುವವರು ಆ ಸ್ಟಾಲ್ ಇಂದ ಗವ್ಯೋತ್ಪನ್ನಗಳನ್ನು ಕೂಡ ಪಡೆದುಕೊಳ್ಬಹುದು. ಈ ಎಲ್ಲ ಮಾಹಿತಿಯ ಕಾರ್ಯಕ್ರಮಗಳ ನಂತರ ಈಗಾಗಲೇ ನಾವು ಯಾರಿಗೆ ಮಲೆನಾಡು ಗಿಡ್ಡ ತಳಿಗಳನ್ನು ಯಾರಿಗೆ ವಿತರಣೆ ಮಾಡಿದ್ದೇವೆ ಅವರನ್ನೊಂದು ಗುರುತಿಸುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೆ ಮಾಡ್ಲಿಕ್ಕಿದ್ದೇವೆ. ಇದರ ನಂತರ ಕಾರ್ಯಕ್ರಮ ಮುಗೀತದೆ. ಪ್ರಶ್ನೋತ್ತರಗಳಿರ್ತವೆ. ತಮಗೆ ಯಾವುದೇ ಪ್ರಶ್ನೆಗಳಿದ್ರೂ ಕೂಡ ಕೇಳಬಹುದು. ನಮ್ಮಲ್ಲಿ ಆ ದಿವಸದ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಅತಿಥಿಗಳು ಯಾರಿದ್ದಾರೆ ಅವರು ತಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿ ಉತ್ತರ ಕೊಡ್ತಾರೆ. ಪ್ರಶ್ನೋತ್ತರದ ನಂತರ ಕಾರ್ಯಕ್ರಮ ಮುಗಿಲಿಕ್ಕಿದೆ.
ಆತ್ಮೀಯರೇ ನಮಸ್ತೆ. ನಾನು ಪ್ರಸನ್ನ ಭಟ್ ಎಣ್ಮೂರು. ಇತ್ತೀಚಿನ ಒಂದು ಹತ್ತು ವರ್ಷಗಳಲ್ಲಿ ಮಲೆನಾಡು ಗಿಡ್ಡ ದೇಶಿ ದನಗಳ ಸಂರಕ್ಷಣೆ ಮಾಡುವ ದೃಷ್ಟಿಯಿಂದ ಒಂದಷ್ಟು ಜನರನ್ನು ಒಟ್ಟು ಸೇರಿಸಿಕೊಂಡು ವಾಟ್ಸಪ್ ಬಳಗವನ್ನು ಮಾಡಿ ಮುಂದುವರಿದ ಭಾಗವಾಗಿ ಬೇರೆ ಬೇರೆ ಕಡೆಗಳಲ್ಲಿ ದೇಶಿ ದನಗಳನ್ನು ನೋಡುವಂಥದ್ದು, ದೇಶಿ ಹೈನುಗಾರರನ್ನು ನೋಡುವಂಥದ್ದು, ಅಥವಾ ದೇಶಿ ದನಗಳು ಎಲ್ಲಿವೆ ಅದರ ಒಳಿತು ಕೆಡುಕುಗಳನ್ನು ಪರಿಶೀಲಿಸಿ ಒಂದಷ್ಟು ಜನರಿಗೆ ಅದರ ಒಳ್ಳೆಯ ಗುಣಗಳನ್ನು ಹೇಳಿ ಅದು ಸಾಧುದನ ಅಂತ ನಮಗೆ ಸ್ಫೂರ್ತಿಯಿಂದ ಹೇಳೋ ದೃಷ್ಟಿಯಿಂದ ಕೆಲವು ಕಾರ್ಯಕ್ರಮಗಳಿಗೆ ಹೋಗಿದ್ದೇವೆ. ಹಾಗೆ ಇಲ್ಲಿ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡೋ ದೃಷ್ಟಿಯಿಂದ ಮುಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮೇ ತಿಂಗಳ ಇಪ್ಪತ್ತೈದರಂದು ನಮ್ಮ ಮುರುಳ್ಯ ಗ್ರಾಮದ ಅಕ್ಷಯ ಫಾರ್ಮ್ಸ್ ಅಕ್ಷಯ ಆಳ್ವರ ಮನೆಯಲ್ಲಿ ಮಾಡುವಂತ ನಿರ್ಧಾರ ಮಾಡಿದ್ದೇವೆ. ಈ ದೃಷ್ಟಿಯಿಂದ ಒಂದಷ್ಟು ಅತಿಥಿಗಳು ದೇಶಿ ದನಗಳ ಬಗ್ಗೆ ಕುತೂಹಲ ಮತ್ತು ಆಸಕ್ತಿ ಹುಟ್ಟಿಸುವಂತ ವ್ಯಕ್ತಿಗಳು ಕೆಲವು ನಮ್ಮೊಟ್ಟಿಗೆ ಇದ್ದು ಅವರ ಅನುಭವಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ನಾವು ಸ್ಥಳೀಯವಾಗಿ ಇಲ್ಲೇ ಈಗ ಎ ಪಿ ಸದಾಶಿವರು ಹೇಳಿದಂತೆ ಇಲ್ಲೇ ಯಾಕೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ಸಾರ್ವಜನಿಕ ಸ್ಥಳದಲ್ಲಿ ಅದು ಮಾಡಿದರೆ ನಮಗೆ ಗೋವು ಕಣ್ಣಿಗೆ ಕಾಣೋದು ಬಹಳ ಕಡಿಮೆ. ಇಲ್ಲಿ ಅಕ್ಷರ ಆಳ್ವರ ಫಾರ್ಮಲ್ಲಿ ತುಂಬಾ ಗೋವುಗಳಿವೆ, ಬೇರೆ ಬೇರೆ ರೀತಿಯ ಗೋವುಗಳಿವೆ. ಅವರ ಗೋಶಾಲೆ ಪಕ್ಕದಲ್ಲಿ ಮಾಡುವಂತ ನಿರ್ಧಾರ ಮಾಡಿದ್ದೇವೆ. ನಮಗಿರುವಂತಹದ್ದು ವಿಶೇಷವಾಗಿ ಏನಂತ ಹೇಳಿದ್ರೆ, ಸ್ಥಳೀಯವಾಗಿ ನಮ್ಮ ಈ ಪರಿಸರದಲ್ಲಿ ಒಂದು ಐದು ಹತ್ತು ಕಿಲೋಮೀಟರ್ ಭಾಗದಲ್ಲಿ ಒಂದಷ್ಟು ಜನರು ದೇಶಿ ದನಗಳನ್ನು ಮೊದಲು ಸಾಕಿಕೊಂಡಿದ್ದರು. ಮುಂದಕ್ಕೆ ಕೂಡ ಅದನ್ನು ಸಾಕಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಜನರಿಗೆ ಅದರ ಒಳ್ಳೆಯ ಗುಣಗಳನ್ನು ಹೇಳಿಕೊಡುವ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಲ್ಲಿ ಮಾಡಿದ್ದೇವೆ. ಇದು ಈ ದೃಷ್ಟಿಯಿಂದ ನಾವು ಮಾಧ್ಯಮಗಳ ಮುಖಾಂತರ ಅಥವಾ ಪತ್ರಿಕೆಗಳ ಮುಖಾಂತರ ಇದನ್ನು ಹೆಚ್ಚಾಗಿ ಹಂಚಿಕೊಂಡು ಆ ದಿವಸಗಳಲ್ಲಿ ಇಲಾಖಾಧಿಕಾರಿಗಳು, ಕೊಯ್ಲಾದ ಅಸಿಸ್ಟೆಂಟ್ ಡೈರೆಕ್ಟರ್ ಪ್ರಸನ್ನ ಹೆಬ್ಬಾರ್ ಕೂಡ ಬರುವಂತ ಸಾಧ್ಯತೆಗಳಿವೆ. ಹಾಗೆ ಬೇರೆ ಬೇರೆ ರೀತಿಯವರು ನಮಗೆ ಬೆಂಬಲ ಕೊಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೈ ಜೋಡಿಸಿ ಒಂದಷ್ಟು ದೇಶಿ ದನಗಳ ಬಗ್ಗೆ ಮಾಹಿತಿ ಕೊಡೋ ದೃಷ್ಟಿಯಿಂದ, ಅದೇ ರೀತಿ ದೇಶಿ ದನಗಳನ್ನು ನಾವು ಈ ಕಾರ್ಯಕ್ರಮದ ಸಲುವಾಗಿ ಈ ಹಿಂದೆ ಒಂದು ಹತ್ತು ಹದಿನೈದು ದಿವಸಗಳಲ್ಲಿ ಒಂದು ಇಪ್ಪತ್ತೈದು ದನಗಳನ್ನು ನಾವು ಜನರಿಗೆ ವಿತರಣೆ ಮಾಡಿದ್ದೇವೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಪಾಲ್ಗೊಂಡು ಮುಂದಿನ ದಿನಗಳಲ್ಲಿ ಅವರು ಕೂಡ ದೇಶಿ ದನಗಳ ಒಂದು ಮನೆಯಾಗಿ ಮಾರ್ಪಟ್ಟು ಉತ್ತಮವಾದ ಹಾಲು ಅಥವಾ ಗೊಬ್ಬರ ಅದರಿಂದ ಸಿಗುವಂತಹದ್ದು, ಮತ್ತೆ ಮುಂದಿನ ಪೀಳಿಗೆಗೆ ವಿಷಮುಕ್ತವಾದ ಆಹಾರಕ್ಕೆ ಸ್ಫೂರ್ತಿಯನ್ನು ಅವರು ಕೊಡ್ಲಿ ಹೇಳೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮ ಮಾಡ್ತೇವೆ. ಈ ಕಾರ್ಯಕ್ರಮಕ್ಕೆ ನಾವು ಆಮಂತ್ರಣಗಳನ್ನು ಈ ಮಾಧ್ಯಮಗಳ ಮುಖಾಂತರ ಮತ್ತು ಪತ್ರಿಕೆ ಮುಖಾಂತರ ಕೊಡುವುದಲ್ಲದೆ ಒಂದಷ್ಟು ಜನರಿಗೆ ಕೊಡ್ತೇವೆ. ಯಾರಿಗೆ ಆಮಂತ್ರಣ ಪತ್ರಿಕೆ ನೇರವಾಗಿ ತಲುಪದಿದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂರ್ಣವಾಗಿ ನಮ್ಮ ಜೊತೆಗಿರಬೇಕು, ಮಾಹಿತಿಯನ್ನು ಹಂಚಿಕೊಳ್ಳಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಬೇರೆ ಬೇರೆ ಕಾರ್ಯಕ್ರಮದ ಮಧ್ಯೆ ಬೇರೆ ಬೇರೆ ಅತಿಥಿಗಳಿಂದ ನಮಗೆ ಮಾಹಿತಿ ಸಿಗ್ತದೆ. ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಇದೆ. ಮಧ್ಯಾಹ್ನ ನಂತರ ಒಂದು ಸ್ಲೈಡ್ ಶೋ ಕೂಡ ಅದರ ಬಗ್ಗೆ ಮಾಡಲಿಕ್ಕಿದೆ. ಇದನ್ನೆಲ್ಲ ನೋಡಿಕೊಂಡು ತಾವು ಕೂಡ ತಮ್ಮ ಊರಿನಲ್ಲಿ ದೇಶಿ ದನಗಳ ಬಗ್ಗೆ, ಮಲೆನಾಡು ಗಿಡ್ಡಗಳ ಬಗ್ಗೆ ಪ್ರಚಾರವನ್ನು ಮಾಡಿ, ಹಾಗೆ ಅದನ್ನು ಉಳಿಸುವ ಮತ್ತು ಸಂವರ್ಧನೆ ಕೆಲಸಗಳಲ್ಲಿ ಭಾಗಿಯಾಗಬೇಕು ಅಂತ ನಿಮ್ಮ ಎಲ್ಲರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಮಲೆನಾಡು ಗಿಡ್ಡ ಸಂರಕ್ಷಣೆ ಮತ್ತು ಸಂವರ್ಧನೆಯ ಅಂಗವಾಗಿ ಅವುಗಳನ್ನು ಒಂದು ಕರಾವಳಿ ಭಾಗದ ಒಂದು ವಿಶಿಷ್ಟ ತಳಿ ಉಳಿಬೇಕು, ಬೆಳಿಬೇಕು ಅಂತ ಹೇಳಿ ನಾವೊಂದು ಪ್ರಯತ್ನ ಪಡ್ತಾ ಇದ್ದೇವೆ. ಎಲ್ಲರೂ ಸಹ ಹಿರಿಯರಾದ ಮರಿಕೆ ಸದಾಶಿವ ಸರ್, ನಿರಂಜನ ಪೋಳ್ಯ ಸರ್, ಮತ್ತೆ ಪ್ರಸನ್ನ ಭಟ್ ಸರ್, ಮತ್ತೆ ಕೃಷ್ಣ ಪ್ರಸಾದ್ ಸರ್, ಇವರೆಲ್ಲ ಇನ್ನೂ ಅನೇಕರು ನಮ್ಮ ಅಭಿಯಾನದಲ್ಲಿ ಡಾಕ್ಟರ್ ಸುಂದರೇಶ್ ಅವರು, ಡಾಕ್ಟರ್ ಜಾನಕಿ ಸುಂದರೇಶ್ ಅವರು, ಹಾಗೆ ಡಾಕ್ಟರ್ ಕೆ ಪಿ ರಮೇಶ್, ಇನ್ನು ಅನೇಕ ಮಂದಿ ಸಾವಿರ ಸಂಖ್ಯೆಯಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ ಈ ಅಭಿಯಾನದಲ್ಲಿ. ಮನೆ ಮನೆಗಳಲ್ಲಿ ಮಲೆನಾಡು ಗಿಡ್ಡವನ್ನು ಕಟ್ಟುವಂತಹ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಿರೂಪ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮದೆಲ್ಲ ಒಂದು ಯೋಚನೆ ಆಗಿದೆ. ಆದ್ದರಿಂದ ಆ ತಳಿಯ ಮಹತ್ವವನ್ನ ಮತ್ತೆ ಅವುಗಳ ಔಷಧೀಯ ಗುಣವನ್ನ ಎಲ್ಲ ನಾವು ತಿಳಿ ಹೇಳುವ ಬಗ್ಗೆ ಒಂದು ಗೋಪೂಜಾ ಕಾರ್ಯಕ್ರಮ ಅಂತೇಳಿ ಮಾಡಲಿಕ್ಕೆ ಸಿದ್ಧತೆಯನ್ನು ನಡೆಸಿರುತ್ತೇವೆ. ಹಾಗೆಯೇ ಆ ಬಗ್ಗೆ ರಾಜಕೀಯ ಧುರೀಣರಿದ್ದಾರೆ, ಸಾಮಾಜಿಕ ಧುರೀಣರಿದ್ದಾರೆ, ಸಹಕಾರಿ ಧುರೀಣರಿದ್ದಾರೆ. ಎಲ್ಲರೂ ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಹಾಗೆ ಮೇ ಇಪ್ಪತ್ತೈದರಂದು ಶನಿವಾರ ಬೆಳಿಗ್ಗೆ ಒಂಬತ್ತೂವರೆ ಗಂಟೆಗೆ ಅತಿಥಿಗಳಿಂದ ಗೋಗ್ರಾಸವನ್ನು ನೀಡಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ಹಾಗೆಯೇ ಅದರಲ್ಲಿ ವಿವಿಧ ಗಣ್ಯರು ಭಾಗಿಯಾಗ್ತಾರೆ ಅಂತ ಈಗಾಗಲೇ ಹೇಳಿದ್ದಾರೆ. ಹಾಗೆಯೇ ನಮ್ಮ ಪಾರಂಪರಿಕ ವೈದ್ಯರಾದಂತಹ ನಂಜನಗೂಡಿನ ಈಶ್ವರ್ ಅವರು ಬಂದು ವಿವಿಧ ಕಾಯಿಲೆಗಳಿಗೆ ಅಸ್ತಮ ಮತ್ತೆ ಗಂಟು ನೋವು, ಕೈಕಾಲು ನೋವು, ವಿವಿಧ ನಮೂನೆಯ ಕ್ಯಾನ್ಸರ್ಗಳು, ಹಾಗೆಯೇ ಬೇರೆ ಹೆಂಗಸರ ಕಾಯಿಲೆಗಳು, ಹಾಗೆಯೇ ಇತರ ಎಲ್ಲ ನಮೂನೆಯ ಕಾಯಿಲೆಗಳಿಗೆ ಅವರೊಂದು ಪಾರಂಪರಿಕ ವೈದ್ಯಕೀಯ ಪದ್ಧತಿಯಲ್ಲಿ ಇಲ್ಲಿ ಬಂದು ಚಿಕಿತ್ಸೆಯನ್ನು ನೀಡಲಿದ್ದಾರೆ. ಹಾಗೆಯೇ ಅವರು ಹೊರಗಡೆ ಬರುವುದು ಬಹಳ ಅಪರೂಪ, ಬೇರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥದ್ದು. ಆದ್ದರಿಂದ ನಮ್ಮ ಒಂದು ಸೌಭಾಗ್ಯ ಎಂದೇ ತಿಳಿಬೇಕು ಇಲ್ಲಿಗೆ ಬಂದು ಅವರು ಪಾಲ್ಗೊಳ್ಳಲಿರುವರು ಅಂತ ಹೇಳಲಿಕ್ಕೆ. ಹಾಗೆಯೇ ಅವರು ಅವತ್ತು ಚಿಕಿತ್ಸೆನ ಸಹ ನಾನು ಮಾಡ್ತೇನೆ ಸಂಜೆಯವರೆಗೆ, ನಿಮ್ಮ ಭಾಗದವರಿಗೆ ನಮ್ಮ ಕಡೆಗೆ ಬರಲಿಕ್ಕೆ ಕಷ್ಟ ಆಗ್ತದೆ, ಆದ್ದರಿಂದ ಆ ಭಾಗದಲ್ಲಿ ನಾನು ಬಂದದರಿಂದ ಸಂಜೆಯವರೆಗೆ ಚಿಕಿತ್ಸೆಯನ್ನು ನೀಡ್ತೇನೆ ಅಂತ ಸಹ ಸಂತೋಷದಿಂದ ಒಪ್ಪಿಕೊಂಡಿದ್ದಾರೆ. ಅಂತೆಯೇ ನಮ್ಮ ಶ್ರೀ ಗುರು ಗೋಸೇವಾ ಪರಿವಾರದವರು ಸಹ ಇಲ್ಲಿ ಗವ್ಯೋತ್ಪನ್ನಗಳ ಮಳಿಗೆಯನ್ನು ಹಾಕ್ತಾ ಇದ್ದಾರೆ. ಗವ್ಯೋತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಸಹ ಅವಕಾಶ ಮಾಡಿಕೊಡಲಾಗಿದೆ. ಅಂತೆಯೇ ಒಂದು ಮೂವತ್ತೈದು ಮನೆಗಳಲ್ಲಿ ಮಲೆನಾಡು ಗಿಡ್ಡವನ್ನ ಸಂರಕ್ಷಿಸಿ ಸಂವರ್ಧಿಸುವ ಹಿತದೃಷ್ಟಿಯಿಂದ ಹೆಣ್ಣು ಮತ್ತು ಗಂಡು ಮಲೆನಾಡು ಗಿಡ್ಡ ಶುದ್ಧ ತಳಿಯ ಮಲೆನಾಡು ಗಿಡ್ಡ ಕರುಗಳನ್ನ ವಿತರಣಾ ಕಾರ್ಯಕ್ರಮ ಸಹ ಜರಗಲಿರುವುದು. ಮತ್ತೆ ವಿಶಿಷ್ಟ ರೀತಿಯ ಮಲೆನಾಡು ಗಿಡ್ಡಗಳನ್ನ ಸ್ಲೈಡ್ ಶೋ ಮೂಲಕ ಜನರಿಗೆ ಪರಿಚಯಿಸಲಾಗುವುದು. ಆದ್ದರಿಂದ ಒಂದು ಉತ್ತಮ ಕಾರ್ಯಕ್ರಮ ನಮ್ಮ ಈ ವಿನಾಶದ ಅಂಚಿನಲ್ಲಿರುವಂತಹ ಮಲೆನಾಡು ಗಿಡ್ಡವನ್ನ ಸಂವರ್ಧಿಸಿ ಸಂರಕ್ಷಿಸಿ ಜಗತ್ತಿನಾದ್ಯಂತ ಅದನ್ನು ವಿಶ್ವವ್ಯಾಪಿ ಮಾಡುವಂತಹ ಒಂದು ನಮ್ಮ ಯೋಜನೆಗೆ ಚಾಲನೆಯನ್ನು ನೀಡುವಂತಹ ಒಂದು ಕಾರ್ಯಕ್ರಮವಾಗಿ ಇದು ರೂಪುಗೊಳ್ಳಲಿದೆ. ಆದ್ದರಿಂದ ಗೋ ಪ್ರೇಮಿಗಳು, ಗೋ ಬಂಧುಗಳು, ಗೋ ಸಾಕಾಣಿಕೆದಾರರು, ಸಾಕಲಿಕ್ಕೆ ಅವಕಾಶವುಳ್ಳಂತಹ ರೈತರು ಇವರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ನಮ್ಮ ಈ ಪ್ರಯತ್ನಕ್ಕೆ ಕೈ ಜೋಡಿಸಬೇಕು, ಈ ಅಭಿಯಾನದ ಯಶಸ್ಸಿಗೆ ಕಾರಣೀಭೂತರಾಗಬೇಕು ಅಂತೇಳಿ ನಿಮ್ಮೆಲ್ಲರ ಹತ್ರ ಕೋರ್ತಾ ಇದ್ದೇನೆ.
ಲೊಕೇಶನ್ ಯಾವ ಥರ ಅಂತ ಹೇಳಿದರೆ, ನಾವು ಬೆಳ್ಳಾರೆ, ಪಂಜ, ಸುಬ್ರಹ್ಮಣ್ಯ ಈ ರೂಟಾಗಿ ಹೋಗುವಾಗ ಇಲ್ಲಿ ಬೆಳ್ಳಾರೆಯಿಂದ ನೆಕ್ಸ್ಟ್ ಇಲ್ಲಿ ನಿಂತಿಕಲ್ಲು ಸಿಗ್ತದೆ. ನಿಂತಿಕಲ್ಲಿಂದ ಒಳಗಡೆ ಮುರುಳ್ಯ ಅನ್ನುವ ಈ ಊರು ಸಿಗ್ತದೆ ಸ್ನೇಹಿತರೆ. ಇಲ್ಲಿ ಅಕ್ಷಯ್ ಆಳ್ವ ಅವರ ಮನೆಯಲ್ಲಿ ನಡೆಯುವಂಥ ಗೋಪೂಜೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ ಸ್ನೇಹಿತರೆ. ಗೋ ಪ್ರೇಮಿಗಳಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ.